ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಸ್ನೇಹಿತರೆ, ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮಿದ್ರ ಅಂತ ಅಂದ್ಕೊಂಡಿರ್ತೀನಿ. ನಾವು ಆರಾಮದೀವಿ ನೋಡ್ರಿ, ಮಸ್ತ್ ಅದೀವಿ. ಬರೀ ಇವತ್ತಿನ ಲಾಗ್ನ ಈಗ ಬೆಳಿಗ್ಗೆ ಬೆಳಿಗ್ಗೆ ಸ್ಟಾರ್ಟ್ ಮಾಡಕತ್ತೀನಿ ರೀ. ಟೈಮ್ ಆಗೈತಿ ಆರೂವರೆ ಆಗೈತಿ. ಎದ್ದು ಆರು ಗಂಟೆಗೆ ಎದ್ದು ಎಲ್ಲ ಕೆಲಸ ಮುಗಿಸ್ಕೊಂಡೀನಿ. ಅಂದ್ರೆ ಕ್ಲೀನಿಂಗ್ ಎಲ್ಲ ಕೆಲಸ ಮುಗಿಸ್ಕೊಂಡೀನಿ. ಈಗ ಅವ್ವ ನಾನು ತಲೆ ಬಚ್ಕೊಳಕತ್ತೀವಿ ರೀ. ಇವತ್ತು ಅವ್ವ ಅವ್ರ ಊರಿಗೆ ಹೊಂಟಾರ, ಹಾಗಾಗಿ ಬೆಳಿಗ್ಗೆ ಬೇಗ ಎದ್ದೀವಿ. ಬಸ್ ಗದ್ದಲಾಕವ್ರಿ ಲೇಟ್ ಆದ್ರೆ ಅಂತೇಳಿ, ಎಷ್ಟು ಸಾಧ್ಯನೋ ಅಷ್ಟು ಬೇಗ ಕಳಿಸ್ಬೇಕು ಅಂತೇಳಿ. ಬರೀ ಇವತ್ತಿನ ಲಾಗ್ ಏನೆಲ್ಲ ಇರುತ್ತಾ ನೋಡಿರಿ, ಶೇರ್ ಮಾಡ್ಕೋತೀನಿ. ಇಷ್ಟ ಆದರೆ ಲೈಕ್ ಶೇರ್ ಮಾಡಿರಿ. ವಿಡಿಯೋನ ಸ್ಕಿಪ್ ಮಾಡ್ದಿರ ಪೂರ್ತಿಯಾಗಿ ನೋಡಿರಿ. ಇವತ್ತಿನ ಲಾಗು ಭಾಳ ಡಿಫ್ರೆಂಟ್ ಆ್ಯಂಡ್ ಸ್ಪೆಷಲ್ ಐತ್ರಿ. ಆಮೇಲೆ ನಿಜ ಹೇಳ್ತೀನಿ, ಇವತ್ತು ಒಂಥರ ಭಾರವಾದ ಮನಸ್ಸಿನಿಂದ ನಾನು ಈ ಲಾಗ್ ಚಾಲೂ ಮಾಡ್ಕೊಂಡೀನಿ. ಸುಮ್ ಅಷ್ಟಿಷ್ಟಲ್ಲ, ಭಾಳ ಅಂದ್ರೆ ಭಾಳ ಹರ್ಟ್ ಆಗೈತಿ, ನೋವಾಗೈತಿ. ಏನಾಯಿತು ಅಂಥದ್ದು ಅಷ್ಟ್ಯಾಕೆ ಬೇಜಾರು ಮಾಡ್ಕೊಂಡೀನಿ. ನನ್ಗೆ ನನ್ನ ಇಬ್ಬರಿಗೂ ಯಜಮಾನ್ರಿಗೂ ನನಗೆ ಅಷ್ಟು ನೋವಾಗೈತಿ. ಯಾಕನ್ನೋದನ್ನ ವಿಡಿಯೋ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡಿರಿ, ಗೊತ್ತಾಗುತ್ತೆ ಏನಾಯಿತು ಅಂತೇಳಿ. ಈ ಲಾಗ್ನಾಗ ಹೆಂಗಂದ್ರೆ ಅನ್ಎಕ್ಸ್ಪೆಕ್ಟೆಡ್ ಇದು ಏನೋ ಶಾಕ್ ಶಾಕ್ ಅಂತ ನಾ ಹೇಳಿ ಶಾಕ್ ಅಂತ ಅನ್ನಲ್ರಿ, ಒಟ್ನಲ್ಲಿ ಮನ್ಸಿಗೆ ಬೇಜಾರಾಗೋಂಥ ಒಂದು ಸಿಚುವೇಶನ್ ಕ್ರಿಯೇಟ್ ಆಯಿತು, ನಡೀತು. ಹಾಗಾಗಿ ಹೇಳ್ತೀನಿ ನಿಮ್ಗೆ ವಿಡಿಯೋ ಎಂಡೊಳಗೆ. ಆಮೇಲೆ ಬರ್ರಿ ಈಗ ಸ್ಟಾ ಲಾಗ್ನ ಸ್ಟಾರ್ಟ್ ಮಾಡೋಣ. ಬೆಳಗ್ಗೆ ತಲೆ ಎಲ್ಲ ಬಚ್ಕೊಂಡು ರೆಡಿ ಆಗಕತ್ತಿದ್ವಿ. ಒಳಗಡೆ ಅಮ್ಮ ಅಲ್ಲೇ ರೆಡಿ ಆಗಿ ಕೂತಾರ, ಅವ್ರಿಗೆ ಸೀರೆ ಅದೆಲ್ಲ ಉಡಿಸ್ಬೇಕು. ನಾವಿಬ್ಬರು ತಲೆ ಬಚ್ಕೊಂಡು ನಾವಿಬ್ಬರು ತಯಾರಾಗಬೇಕು. ತನು ಮನುನಿ ಎದ್ದಿದ್ರು ಬೇಗ, ನಮ್ಮ ಜೊತೆಗೆ ಬೇಗ ಇದ್ರು ಅವರು. ಆದ್ರೆ ಅವ್ರನ್ನ ಅಲ್ಲಿ ಕರ್ಕೊಂಡು ಹೋಗೋಕ್ಕಾಗಲ್ಲ. ಅಲ್ಲೇ ಪಪ್ ಅವ್ರ ಪಪ್ಪನ ಅಂಗಡಿಯಾಗ ಬಿಟ್ಟು ಇವ್ರಿಗೆ ಹೋಗಿ ಬಸ್ ಹತ್ತಿಸಿ ಬರ್ಬೇಕು ನಾನು. ಬರ್ರಿ ಸ್ಟಾರ್ಟ್ ಮಾಡೋಣ ಇವತ್ತಿನ ಲಾಗ್ನ. ಆಮೇಲೆ ಸ್ನೇಹಿತರೆ, ನಂದು ಕಾಲು ನೋವು ಮಾತ್ರ ಒಂಚೂರು ಅಂದ್ರೆ ಒಂಚೂರು ಕಡಿಮೆ ಆಗಿಲ್ಲ. ಅದು ಮೊಣಕಾಲು ಪೂರ್ತಿ ಸ್ವೆಲ್ಲಿಂಗ್ ಬಂದುಬಿಟ್ಟೈತ್ರಿ. ದವಾಖಾನೆಗೆ ಹೋಗಿ ತೋರ್ಸ್ಕೊಂಬರ್ಬೇಕು. ಆದ್ರೆ ನಿನ್ನೆ ನಾವು ಅಲ್ಲಿ ಬಟ್ಟೆ ಅದೆಲ್ಲ ತೊಗೊಂಡು ಬಂದ್ವಲ್ಲ, ದವಾಖಾನೆ ಚಾಲೂ ಇರಲಿಲ್ಲ. ಅಲ್ಲಿ ಒಂದು ಇದು ರೇಪ್ ಆ್ಯಂಡ್ ಮರ್ಡರ್ ಕೇಸ್ ಆಗೈತಲ್ರಿ ಕೋಲ್ಕತ್ತಾದಾಗ. ಹಾಗಾಗಿ ಇಲ್ಲಿ ದವಾಖಾನೆ ಕೆಲವೊಂದು ದವಾಖಾನೆಗೆ ಬಂದಿದ್ವು. ಹಂಗೆ ವಾಪಸ್ ಬಂದ್ವಿ, ಲೇಟ್ ಆಗುತ್ತೆ ಅಂತೇಳಿ. ಇದುವರೆಗಿನ ಈಗ ಮೂರನೇ ದಿನ ನಂಗೆ ಕಾಲು ನೋವು ಬಂದು ಕೂತ್ಕೊಳ್ಳೋಕೆ ಬರಲ್ದು, ಎದ್ರು ಕುಂದ್ರಕ್ಕಾಗವಲ್ದು, ಅಷ್ಟು ಕಾಲು ನೋವು ಐತಿ.
ಮಮ್ಮಿ ಬಾರ್ಲೇ ಅಲ್ಲಿ.
ಎಷ್ಟು ಅಡ್ಡಾಡ್ತೀನಿ ಅಂದ್ರೆ ಹಂಗೆ ಅಳಗ್ತೈತ್ರಿ ಅದು. ಹಾಗಾಗಿ ಮತ್ತೆ ನಾಳೆರ ಇಲ್ಲ ಇವತ್ತು ಇವ್ರಿಗೆ ಊರಿಗೆ ಕಳ್ಸಿಂದಾರ ತೋರ್ಸ್ಕೊಂಬರ್ಬೇಕಂತ ಅಂದ್ಕೊಂಡೀನಿ. ಅಷ್ಟು ನೋವು ಬಂದ್ಬಿಟ್ಟೈತೆ ಅದು. ಮೊನ್ನೆ ಹಬ್ಬದ್ದು ನಾನು ಅದು ಬ್ಲೌಸ್ ಪೀಸ್ ಕಟ್ ಮಾಡಿ ಉಡ್ಸಿದ್ದಕ್ಕೆ ಅಂತೇಳಿ ಅದು ಲಾಗ್ ಹಾಕಿದ್ನಲ್ಲ, ಆ ಥರ ಆಯಿತಾ ಅಂತೇಳಿ ನೀವೆಲ್ಲರೂ ಎಷ್ಟು ಒಳ್ಳೊಳ್ಳೆ ಕಮೆಂಟ್ ಹಾಕಿರ.
ಹನ್ನೆರಡಕ್ಕೆ ಬಿದ್ದೀವಿ, ಎಚ್ಚರ ಆಗದೇ ಇಲ್ಲ ಆಗತ್ತ. ಮತ್ತೆ ಆರಕ್ಕೆ ಅಲಾರಾಮ್ ಹಾಕಿದ್ದತ್ತ, ಅದು ಹೊಡೆದಲ್ಲೇ ಇದ್ದೀನಿ.
ಅದಕ್ಕೇನಿಲ್ಲ ರೀ, ನಮ್ಮ ಮನ್ಸಿನ ಭಕ್ತಿಯಿಂದ ನಾವು ಪೂಜೆ ಮಾಡಿರ್ತೀವಿ, ಅದಕ್ಕೆ ಅದಕ್ಕೇನು ಸಂಬಂಧ ಪಡೋದಿಲ್ಲ.
ಮಮ್ಮಿ, ಅಲ್ಲೇ ಮೂರು ನಿಮಿಷ.
ಸರಿ.
ಎಷ್ಟೋ ಜನ ನಾವು ಕಟ್ ಮಾಡಿ ಉಡ್ಸಿರ್ತೀವಿ, ನೀವು ಪೂಜೆ ಚಂದ ಮಾಡೀರಿ, ಶ್ರದ್ಧಾ ಭಕ್ತಿಯಿಂದ ಮಾಡೀರಿ, ಎಲ್ಲ ಒಳ್ಳೇದಾಗುತ್ತೆ ಅಂತ ಎಲ್ಲ ಕಮೆಂಟ್ ಹಾಕ್ಯಾರ. ಅದು ನೋಡೆಲ್ಲ ಖುಷಿ ಆಯಿತು ನನಗೂ. ಈಗ ನೋಡಿರಿ, ನಾನು ತಯಾರಾಗಿ ಬಂದು ನಮ್ಮ ಅಮ್ಮಗೆ ನಮ್ಮ ಅವ್ವಗೆ ಕಾಫಿ, ನಮ್ಮ ಅಜ್ಜಿಗೆ ಕಾಫಿ ಭಾಳ ಇಷ್ಟ ರೀ. ಹಂಗೆ ಕಾಫಿ ಮಾಡ್ಬೇಕಂತೇಳಿ ಇವತ್ತು ಕಾಫಿ ಮಾಡ್ಕೊಟ್ಟಿನಿ ಅವ್ರಿಗೆ. ಚಹಾ ಕಾಫಿ ಅಂದರೆ ಇಷ್ಟಪಡ್ತಾರೆ ಭಾಳ, ಅದ್ರಾಗ ಕಾಫಿನೂ ಇಷ್ಟಪಡ್ತಾರೆ. ಅದ್ರಾಗ ಮೇನೇ ನಮ್ಮ ಅಜ್ಜಿ. ಹಾಗಾಗಿ ಅವ್ರ ಸಲುವಾಗಿ ಇಬ್ರಿಗೂ ಕಾಫಿ ಮಾಡಿಕೊಟ್ಟೆ. ಆಮೇಲೆ ಚಹಾ ಮಾಡಿದ್ರೆ ಆಯ್ತು ಅಂದ್ಕೊಂಡು.
ಯವ್ವ ತಗೋ.
ತ ಕಾಫಿ.
ಸಣ್ಣ ಸಣ್ಣ ಅವರು ಇಷ್ಟನ ಈಡೇರ್ಸೋದ್ರಾಗ ಇರ್ತೈತಲ್ರಿ, ಭಾಳ ಖುಷಿ ಇರ್ತೈತಿ. ನಂಗಂತೂ ಇಂಥವೆಲ್ಲ ಕೆಲಸ ಮಾಡೋಕೆ ಭಾಳ ಇಷ್ಟ.
ಹ್ಞೂ ಟೆನ್ಷನ್ ಓಕೆ.
ಏನೋ ಅವ್ರು ಏನೋ ಒಂದು ಇಷ್ಟಪಡ್ತಾರೆ ಅಂದ್ರೆ ಅದು ಮಾಡಿಕೊಡೋದು, ಅದನ್ನ ತರೋದು, ಅದನ್ನ ಕೊಡೋದು, ಈ ಥರ ಭಾಳ ಖುಷಿ ಕೊಡ್ತಾವೆ.
ಆಟ ಚಲೋ ಆಗಿರ್ತಾವಲ್ಲ.
ಹ್ಞೂ ಆಟ.
ಒಟ್ಟಿನಲ್ಲಿ ನಂಗೆ ನಮ್ಮಮ್ಮ ಅಂದ್ರೆ ಇಷ್ಟ, ಸಿಕ್ಕಾಪಟ್ಟೆ ಇಷ್ಟ ರೀ.
ನಾನು ಬರ್ತೀನಿ ತಡಿ, ತನು ಹೇಳಿ.
ಹಂಗಾಗಿ ಅಲ್ಲಿಂದ ಇಲ್ಲಿವರೆಗೆ ಬಂದಾಳ ನಮ್ಮಮ್ಮ, ಅಷ್ಟು ಕಾಲು ನೋವು ಇಟ್ಕೊಂಡು
ತಡಿ, ಹೇಳಿ ತಡಿ, ಹೆಬಿಷ್ ಅಂತೇನು.
ಅಲ್ಲಿ ತೊಗೊಂಡು
ಹಾಂ,
ಮನೆ ಕೂತ್ಕೊಂಡು ಸುಮ್ಮನೆ ತಿನ್ನೋಂಥ ವಯಸ್ಸಿನಾಗ ಇಷ್ಟು ದೂರ ಬಂದಾಳೆ ರೀ.
ಅಲ್ಲಿ ತೊಗೊಂಡು ಇಲ್ಲಿ ಮಾಡಿ.
ನಾನು ಮಾಡೀನಿ.
ಹಂಗಾಗಿ ಭಾಳ ಗ್ರೇಟ್ ಆಕಿ.
ಹಾಗೆ ಸ್ನೇಹಿತರೆ, ನಾವು ಅಮ್ಮ ನಮ್ಮ ಮನು ತನಗ ಏನೂ ತಂದಿಲ್ಲ ನಾನು ಅಂತೇಳಿ ಐನೂರು ರೂಪಾಯಿ ಕೊಡೋಕೆ ಬಂದರು. ನಾನು ಬ್ಯಾಡ ಬ್ಯಾಡ ಅಂತ ಹೇಳಾಕತ್ತಿದ್ದೆ. ಅವರು ಗೊತ್ತೈತಲ್ರಿ, ಹಿಂದಿನ ಜನ ಮೊಮ್ಮಕ್ಳಿಗೆ ಏನಾರು ತರ್ದಿದ್ರೆ ರೊಕ್ಕ ಕೊಟ್ಟು ಹೋಕ್ಕಿರ್ತಾರೆ. ನಮ್ಮ ಕಡೆ ಅದು ಒಂಥರ ಒಂದು ಶಾ ಸಂಪ್ರದಾಯ ಅಂತಲೇ ಹೇಳ್ಬೋದು. ಅದು ಪದ್ಧತಿ, ಸಂಪ್ರದಾಯ ಅನ್ನೋಕ್ಕಿಂತ ಪದ್ಧತಿ. ಮಕ್ಳ ಕೈಗೆ ದುಡ್ಡು ಕೊಡ್ತಾರೆ. ಇಲ್ಲ ಏನಾರು ತರದೇ ಇದ್ರೆ ದುಡ್ಡು ಕೊಟ್ಟು ಹೋಕಾರ, ಇಲ್ಲಾಂದ್ರೆ ಏನಾದರೂ ತಂದಿರ್ತಾರೆ. ಅದನ್ನ ಏನೂ ತರೋಕ್ಕಾಗ್ಲಿಲ್ಲವ ಅಂತೇಳಿ ರೊಕ್ಕ ತನು ಮನಗೆ ಏನಾರು ಕೊಡಿಸು ಅಂತೇಳಿ ಐನೂರು ರೂಪಾಯಿ ಕೊಡಾಕತ್ತಿದ್ದು.
ಕುಂದ್ರಲ್ಲ ಇಬ್ರು. ಯಾವ ದೀಪ ಹಚ್ಚಿದ ಐತಿ, ಕುಂಕುಮ ಹಚ್ಕೊಂಡ್ ಬಾ.
ಹಾಂ, ನೀರು ಕುಡ್ದು ಮತ್ತೆ ಕಷ್ಟೇನೈತಿ ಅಲ್ಲ, ಯಾವ್ದಾರ
ಅದು ಕಾಫಿ, ಇದು ಚಾ.
ಡೈಮಂಡ್
ಕುಡಿಸು.
ಡೈಮಂಡ್ ಡೈಮಂಡ್
ಇಲ್ಲಿ ಕುಂದ್ರ. ಸಾಕತ್ತೆ.
ಇಷ್ಟು ಡೈಮಂಡ್
ಭಾಳ ಜಳಕನ.
ಲಾಕಿನ್.
ಇಷ್ಟಲ್ಲ ಇಷ್ಟಲ್ಲ ಇಷ್ಟು ಇಷ್ಟು
ಆಯವ ಹೇಳಿ ಮಾಡಿಸಿ ಹೊಲ್ಸಂಗೈತಲ್ವ ಜಂಪರ್ ಅದು ಸಿರಿಗೆ.
ಇನ್ನೂ ಒಂದು ಐತಿ ಇಂಥದ್ದು ಜಂಪರ್.
ಹ್ಞೂ, ಅದು ಚಂದ ಐತಿ. ಒಂದು ಸಾರಿ ಒಂದು ಗುಲಾಬಿ ಇದ್ರೆ ಚಂದ ಆಗತ್ತೆ ನೋಡಿ ಅದಕ್ಕೆ.
ಇನ್ನೂ ಉದ್ದ ಆ ಕಾಲಿನ್ನೂ ಆ ಇಷ್ಟು ಉದ್ದ.
ಗುಲಾಬಿ ಕಲರ್ ಇಲ್ಲ, ಬರೇ ಇವ ಡಿಮ್ ಕಲರ್ ಹೊಲ್ಸೇನೈತಿ ನಾನು. ಯಾವ
ಇವು ಹಸ ಇದು ಈ ಥರ ಹಸಿರು.
ಹಸಿರು ಐತಿ,
ಹ್ಞೂ, ಹಸಿರು ಚಂದ ಆಗತ್ತ, ಗುಲಾಬಿನೇ ಆಗುತ್ತೆ ಅದಕ್ಕೆ. ಇದಾಗತ್ತ ಮೂರು ಬಣ್ಣ ಒಪ್ಪುತ್ತಾನೋ.
ಹಸಿರು ಯಾವ್ದವ? ಇವ ಗೋಲ್ಡನ್ ಕಲರ್ ಐತಿ ದಡಿ.
ಅಯ್ಯ, ಎಷ್ಟು ಎಲ್ಲ ನಿಮ್ಗೆ ಚಾ ಕಿಟ್ಟ ಲೇಟ್ ಬಂದು.
ಅಲ್ಲಿ ಇನ್ನೊಂದು ಹುಡ್ಗ ತಕ ತಕ ಕುಣ್ಕೊಂತ ಓಡಿ ಬಂದವ, ನಂಗೆ ಚಹಾ ಕೊಡಲಿ, ನಂಗೆ ಚಹಾ ಕೊಡಲಿ ಅಂತಂದು ಸುಮ್ಮನೆ ಕೂತಾರೆ.
ಆ
ಹಾಕಿಟ್ರೆ ತಂದು ಕೊಟ್ಟಿಲ್ಲ. ಏನು ಬಿಸ್ಕಿಟ್ ಏನಾರ ಕೊಡು ಮುಂಜೆ ಐತ್ಲಿ ಒಣ ಮನುಷ್ಯ.
ತಿನ್ನಲ್ಲ ಅವರು, ಬಂದು ಪಡ್ ಮಾಡ್ಕೊಡ್ತೀನಿ.
ಬಂದಲ್ಲ ತಾನು ನಿಮ್ಗೆ ನೆನೆಸ್ತಾನೆ, ಮನೂ ಭಾಳ ನೆನೆಸ್ತಾನೆ.
ತರೆ ಇಬ್ರು
ಶಾಲೆಗೆ ಹೋಗಲ್ಲಪ್ಪ, ಅಲ್ಲಿ ಹೋಗ್ಲಿ ಬಾ.
ನಮ್ಮ ಇಲ್ಲೇ ಇರು ಸ್ವಲ್ಪ.
ಮಲ್ಕೊ ಕೊಡು ಕೆಳಗಡೆ
ಅಲ್ಲತ್ತೆ
ಈತ ಅವ್ರ
ಅಲ್ಲೈತಿ.
ತಡ ನೋಡಿ.
ಈತ ಅವ್ರ ಅಪ್ಪನ ಬಿಟ್ಟಿರೋದಿಲ್ಲ.
ಯಾವ ಒಟ್ಟು ಅವ್ರ ಅವ್ರ ಬೇಕು ಅವಕ್ಕೆ.
ಆದತ್ತೆ
ಹ್ಞೂ, ಚಾ ಬಂಗಾರ ಆಯ್ತು, ನಾ ಕುಡಿ.
ತರುಣ್ ತರನ ಆಗುತ್ತೆ.
ಹ್ಞೂ, ತನು ನೀನು ಬಂಗಾರ ಅದಿ, ನಿನ್ನ ಥರನ ಆಗೈತಿ ತನು.
ಹ್ಞೂ ತನುಂತಾರ.
ಒಟ್ಟ ಬಂಗಾರನ.
ಅಜಿತವನ್ನ ಅಲ್ಲತ್ತೆ.
ಯಾರ ಥರ?
ಅಜಿತವ.
ಅಜ್ಜಿ ಥರ ಆಗೈತೆ.
ಅಯ್ಯೋ ಒಲ್ಲಪ್ಪ, ಅಜ್ಜಿಗಿಂತ
ಹ್ಞೂ,
ಯಾಜೆ
ಏನಾರ ಉಳಿದಿ.
ಬರೀ ಹೇಳಿ.
ತಕೋ ತಕೋ, ಬಿಡ ಬಿಡ.
ಬಂದೆ ಬನ್ನಿ, ಭಾಳ ಸಿಗ್ತಾಡಿ.
ನೀವು ನೀವು ಬಂದ್ರೆ ಎರಡು ಸು ಒಬ್ರು ಯಾರು ಇದಿರ್ತಾವೆ, ಎರಡು ಇರ್ತಾವನ್ನ. ನಾನು ಬರ್ತೀನಿ ನಾನು ಬರ್ತೀನಿ ಅಂತವು.
ಮನೆ ಮನ್ಯಾಗಲ್ಲ, ಅಂಗಡಿ ಹತ್ರ ಬಿಟ್ಟು ಹೋಗ್ತೀನಿ.
ಹ್ಞೂ, ಅಂಗಡಿ ತಗ, ಅಂಗಡ್ಯಾಗ.
ಹಾಂ, ಬರೋ ಬರೋ ಮತ್ತೆ ಅಂಗಡಿ ಮುಂದೆ ಬರ್ತೀನಿ ನಾನು.
ಹಾ.
ಹ್ಞೂ
ಅಲ್ಲೇ ಹತ್ತಿಸ್ಕೊಂಡು ಒಳ್ಳೆ ಇಲ್ಲಿ ಮನೆ ಬರ್ತೀವಿ. ಆಟಿಟ್ ಮಕ್ಕಳ ಒಂದು ಕ್ಷಣ ಬಿಟ್ಟು ಹೋಗೋದು ಕಷ್ಟ ಅಲ್ಲೇ ಹೊರಗೆ.
ಹ್ಞೂ ಬೇ.
ಅದಕ್ಕೆ
ಹ್ಞೂ,
ಅದಕ್ಕೆ
ಆ ಸೀರೆ ಹುಡ್ಗ.
ಏನು ಮಾಡ್ತೀವಿ ನೀನು ಯಾಕೆ ಉಡ್ಸ ಅಂತ ಹೇಳ್ತೀನಿ ಬಿಡು. ನಾನು ಹತ್ರಕ್ಕೆ
ಹ್ಞೂ,
ಹಾಂ,
ಉಟ್ಕೊಂಬಂದಿನೇನು?
ಅವ್ರು ಎದಕ್ಕೆ ಹೋಗಿ ಬಿದ್ಕೊಂಡವ್ ನಿಂತಂದಾರ?
ಹಾಂ, ಹೇಳ್ತಿದ್ದೆ ನಾನು ಬ್ಯಾಡವ ಅಲ್ಲಿಲ್ಲ ಫಸ್ಟಿಗೆ ಅಂದೆ ನಾನು ಬ್ಯಾಡವ ಸೀರೆ ಸುಳ್ಳು ಯಾಕೆ ತರ್ತೀರಿ?
ನೀ ಇದನ್ನು ನಮ್ಮವ್ವ ಬಂದಿದ್ರು ನಮ್ಮವ್ವ ಉಡಿಸ್ತಿದ್ನಿಲ್ಲ ನಾನು ಅಂತೇಳಿ ತಂದು ಕೊಟ್ಟನ, ಉಟ್ಕೊಂಡು ಹೋಗು.
ಹಾಂ
ನಮ್ಮವ್ವ ಅನ್ಕೊಂಡು ತಂದು ತಂದಿನಿ ಉಟ್ಕೊಳ್ಳಿ ಅಂತಾಳೆ.
ಹಾಂ, ಏನೋ ಇವ್ರ ದುಡ್ಡು ಬಿಡಪ್ಪ, ತರಲಿಲ್ಲ ಉಡಿಸ್ಲಿಲ್ಲ ಅಂತೀನಿ ನಾನು.
ಏ,
ಅನ್ಯಾಕ ಹಚ್ಕೊಳಕ್ಕೆ ಹೋಗ್ಬೇಕು. ಬಂದಿದ್ನೆ ಮನೆ ನೋಡಕ್ಕೆ, ನೋಡಿದ್ನೆ.
ಏನಾತು ಹೋಗು.
ಬಾ, ಮತ್ತೆ ಯಾವ ಬರ್ತಿ ಬಾ ನೀನು.
ಏನೋ ಹಿರೇ ಜೀವ ಅಂತಂದು ತೊಗೊಂಬಂದಾರ.
ಇದ ಇದ ಬಂದಿದ್ದಿ, ಉಟ್ಕೊಂಡು ಹೋಗು.
ಅಪ್ಪಿನಾರ ನಿನ್ನ ನೀವು ತಾಳಾಗಿಟ್ರೆ ತಗೋರಪ್ಪ, ಏನು ಬುಕ್ಕನೇ ಏನು ತಗೋ, ನಾನು ದೊಡ್ಡ ರೊಕ್ಕಲ್ಲ ಅಂತ. ಹ್ಞೂ,
ಅಲ್ಲೇ ಅಜ್ಜಿ ಕೊಡ್ತಾಳೆ.
ಅಜ್ಜಿ ಕೊಟ್ಟದ ಅಜ್ಜಿದ ಅಜ್ಜಿಗೆ ಆತು, ನನ್ನ ನನಗಾತು.
ಮಮ್ಮಿ, ಅಜ್ಜಿ ಕೊಡು.
ಹ್ಞೂ, ಅಜ್ಜಿ
ರೊಕ್ಕ ಕೊಡು.
ಅಜ್ಜಿಗೆ
ಅಜ್ಜಿ ರೊಕ್ಕ ಕೊಡಕು.
ಹ್ಞೂ
ಹ್ಞೂ,
ಎಷ್ಟು ಮಾಡ್ಬೇಕು?
ಅಜ್ಜಿ ರೊಕ್ಕ ಕೊಡಕತ್ತೆ ಅಂದಿ, ಇಸ್ಕೊಬೇಡ, ಕೊಡ.
ಏ ಏರ್ ತಗೋ, ನಾ ಏನು ಯಾವ ಬಂದಾಗ ಕೊಟ್ಟಿಲ್ಲಪ್ಪ, ಯಪ್ಪ ಹೆಸರು ಮರಿದೆ ಆಟ ಇಟ್ಕೊಂಬಂದು ತಗೋ.
ಯಾ ಬಾ ಬೇ ಇಲ್ಲಿ.
ಹ್ಞೂ, ತಗೋ, ಇಟ್ಕೊ, ಇಲ್ಲಿ ಇಟ್ಕೊ.
ಹಿಂಗ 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 ಹಿಂಗ
ಹ್ಞೂ, ಅವು ದಿನ ಉಣಕ್ಕೆ ಬೇಷಲ್ಲ, ಎಲ್ಲಿಗೆ ಊರಿಗೆ ಪರಿಗೆ ಹೋದ್ರೆ ಆ ಉಟ್ಕೊಂಡು ನಾವು ಹೆಂಗೆ ಒಟ್ಟು ಒಗತಿ ಪತ್ತ ಉಟ್ಕೊಂಡು ಕಳಿತೀವಿ, ಹಂಗೆ ಇಟ್ರು ಮಡ್ಚಿಟ್ರು.
ಕೊಡೋ ಹಾಕಿ ಮಡ್ಚಿರ್ತಾಳ. ಹಿಂಗೇನಾರ ಮೊಮ್ಮಗನ ಮದುವೆ ಕೊಡುವ ಅಂತ ಅವ್ರು ತರ್ತಾರೆ ಬಿಡು, ಇದನ್ನ ಕೊಡು ಅಂತ ಹೇಳಾಕ್ತಿಲ್ಲ. ಒಂದೊಂದು ದಿವ್ಸ ಹೆಣ್ಣಿನ ಕಡೆದು
ಹ್ಞೂ, ಇಲ್ಲ ಕೊಡ್ಸೋಕ
ಹೆಸರು ಅಕ್ಕಿ ಅಜ್ಜಿ ಐನೂರು ರೂಪಾಯಿದಾಗ ಬ್ಯಾಡ ಮುಗಿಸ್ಬೇಡ ಅಂತ ಹೇಳು.
ನನ್ನ ಮನ್ಯಾಗ ಮತ್ತೆ ಏನು ಕೊಡ್ತಲ್ಲ.
ನೀ ನನ್ನ ಮನೆ ಅಂದಿದ್ದಿ, ನೀ ಒಂದು ಸ್ವಂತ ಮನೆ ಮಾಡ್ಕೋ ಬಾಗಲಕೋಟೆಗ ಅಂದಿದ್ದೆ.
ಇದು ಎಲ್ಲಿ ಹಾಕ್ತಿ ತಗೋ.
ಅದ ಗೂಡೋ ಅರಮನೆನ, ಮನಿ ಮನಿನ ನಮ್ಗಿದ ಅರಮನೆ.
ಹ್ಞೂ, ಹಾಂ, ಅಲ್ಲ ಅರಮನೆ ಎಲ್ಲ ಅರಸು ಫ್ಯಾಕ್ಟ್ರಿಗೆ ಹಾಕ.
ನೀ ತರ್ತೀನಿ ನೋಡಿ ಈಗ, ಇದ ಗುಜ್ರಿ ಈಗ ಹೋಗುತ್ತದ ಗುಜ್ರಿಗೆ.
ಸಲ್ಲೆ.
ನೀ ತರ್ತೀನಿ ನನ್ ನೋಡಿ ಈಗ.
ಹ್ಞೂ, ಹಾಂ, ಆಗಲ್ವ
ಹಾ,
ಚಿಕ್ಕ ಬುಕ್ ಚಿಕ್ಕ ಬುಕ್ ಚಿಕ್ಕ ಬುಕ್ ಚಿಕ್ಕ ಬುಕ್.
ಚಲೋ ಆಗುತ್ತೆ ಅನ್ನೋದು ಒಂದು ಮೂವ ಕೊಡಿಸ್ಲಿಲ್ಲ ಅನ್ನೋಕೆ ಹೋಗ್ಬೇಡ, ಆಗೋದಿಲ್ಲ.
ಮತ್ತೆ ಹಂಗ ಆತದ. ನೀ ಅಂದಿ ನಾ ಮನಿನೂ ಮಾಡ್ಕೊಂಡೆ, ನೀ ಕೊಡ್ಸಿಲ್ಲ, ಹಾಗೆ ಹೋಗೈತೆ ಅದ ಆಗೈತಿ.
ಹ್ಞೂ ಹ್ಞೂ, ಹಾಂ, ಆಗೈತೆ ಇನ್ ಬಳಕ ಆಸೆ ಇಟ್ಕೊಂಡು ಹೋಗ್ರ ಹಂಗೆ ಕೊಡಿಸ್ತಾರ ನಾವು.
ಆತು ಒಮ್ಮೆ ಅಂದಿದ್ದು ಮಾತಾವು ಮನುಷ್ಯನ ನಾಲಿಗೆ ಒಂದೇ ಇರುತ್ತೆ, ಅದು ಅದನ್ನ ಹೋಗುತ್ತೆ.
ಹ್ಞೂ.
ನಮಗೆ ಕೊಡಿಸ್ತೀನಿ ಅಂದಿದ್ದು ಕೊಡಿಸ್ಲಿಲ್ಲ, ಹಂಗಾಗುತ್ತೆ ಅದು.
ಏನು ನಾನು ನಂಗೆ ಇನ್ನು ಬಗನ
ಕಂಡಲ್.
ಹಾಂ ಹಾಂ
ಆಗಲಿ ಇದು ಆಧಾರ್ ಕಾರ್ಡ್ ಆಗಿ ಇವ ಮಾಡ್ಸ್ಕೊಂಡು ಒಂದು ವರ್ಷ ಕೂಡಿಟ್ರೆ ನಿಂದಾಗೆ ಆಗಿತ್ತು ಒಂದು ಫ್ರಿಜ್ಜೆಲ್ಲ ಕಾಟ ಅಲ್ಲ.
ಒಂದು ಹದಿನೈದು
ಒಂದಲ್ಲ ಎರಡು, ನೀವು ಒಂದಕ್ಕೆ ಹೊಂಟಿಯಲ್ಲ ಮತ್ತೆ.
ಹ್ಞೂ, ಒಂದ ಬಿಡು ನೀನು. ಹ್ಞೂ ಹ್ಞೂ
ಹಾಂ, ಟ್ರಿಸರ್ ಕಟ್ಟ ಕೊಡಿಸ್ತೀನಿ ನಾನು, ಹೊಸ ಮನೆ ಹಾಕಿಸ್ತೀನಿ ಅಂತ ಎಷ್ಟು ಚಂದ ಕುಲು ಕುಲು ಅನ್ಕೊಂಡು ಎಷ್ಟು ಚಂದ ಮಾತಾಡಿ ಹೋಗ್ಯಾಳ.
ಹ್ಞೂ ಅಪ್ಪಗ.
ಅದಕ್ಕೆ ನಾವು ಹಾಕ್ಸಲ್ಲ ಅಂತ ಅನ್ಕೊಂಡ, ನಾವು ಹಾಕ್ಸ್ಬಿಟ್ಟಿವಿ ಪಾಪ.
ಹ್ಞೂ, ಬಿಚ್ಚ ಹಾಕಸ.
ಲೇಟ್ ಆಗುತ್ತಾ ಹೆಂಗೂ ಅಂತೇಳಿ ಹಾಕಕ್ ಹೋಗ್ಬೇಡ.
ಹ್ಞೂ. ಇಲ್ಲ, ತಕೊಂಬೋಗು. ಏನು ಪಿಲ್ಲಿಗೆ ಅದ ಇದೊಂದು ಚುಸ್ತ್ ಕೀಳೇನು.
ಬಿಚ್ಚ ಹಾಕ್ಸೋದು ಏನಿಲ್ಲ, ಬಿಚ್ಚ ಹಾಕ್ಸೋದಕ್ಕಿಂತ ಬಲ ಆತು.
ಹ್ಞೂ, ಆತು.
ಏ ಆಲೆ ಹಾಕಲ್ಲ.
ಹಂಗ ಆಟಿಟ್ಟು ಹಂಗ ಸಾಲ ಮನೆ ಆಗಿದ್ರ.
ಬ್ಯಾಟ್ರಿ ಪಪ್ಪ ನಂಗ್ಯಾಗ ಚಾರ್ಜರ್ ಇತ್ತ, ತಗೊಂಡ್ ಬಂದು ಹಾಕಿರ್ತೀನಿ ನೋಡಿ.
ಈ
ಸರಿ ಸರಿ, ಅಜ್ಜಿಗೆ ಹೆಸ್ರು ಕುಂಕುಮ ಕೊಡೋಣ, ಸರಿ ಬಿಡ ಬೇಡ.
ಅಲ್ಲೇ ಅಲ್ಲೇ ಎಣ್ಣೆ ಬಸ್ ಆತ.
ನಿಮ್ಮ ಕಕ್ಕಾರ ಅಂಗಡಿ ಹೋಗಿ ಏನು ತಗೊಳಲ್ಲ.
ಮಮ್ಮಿ, ಎಣ್ಣೆ ಬಸ್ ಹೋತ.
ನಿಮ್ಮ ನಿಮ್ಮ ಅಜ್ಜಿ ಕೊಡ್ಸ್ಯಾಳ ಅಂತಂದು ಏನು ಕೊಡ್ಸ.
ಹ್ಞೂ ಅದು ಈ ಸಲ ಡಾನ್ಸ್ ಅವ ಇದ್ದಾಗ ಬಾ, ಹಚ್ತಿ ಫೋನ್.
ಹ್ಞೂ,
ಒಂದನೇ ದೊಡ್ಡ ಸಾಲಿ, ಅದು ಸಾಲಿ ನೋಡಿದ್ರೆ
ಬರ್ತೀನಿ.
ಇನ್ನೂ ಲೇಟಾ? ಏಪ್ರಿಲ್ ಇನ್ನು ಮುಂದಿದೆ.
ಇನ್ನೂ ಒಂದು ನಾಲ್ಕು ತಿಂಗಳ.
ಹ್ಞೂ ಹ್ಞೂ ಐದು ತಿಂಗಳು ಆಯ್ತಪ್ಪ.
ಹ್ಞೂ, ಹಿಡಿ.
ಸ್ವಲ್ಪ ವೀರಪ್ಪನ ದೇವಸ್ಥಾನ
ಇದು.
ಹೇಗೆ ಹಕ್ಕಿ
ಅಜ್ಜಿ ವೀರಪ್ಪದು.
ಅದೇ ಚಲೋ ಅಕ್ಕಾವ ಆಟೋ ಎಲ್ಲ.
ಹ್ಞೂ, ಹಾಕಿನ ಹಾಕಿನ ಹೇಳಿ.
ಹ್ಞೂ ಹೋಗೋಣ. ಓ
ಆಟೋ ಒಂದೊಂದು ಬರಕುಂತವು ಈಗೀಗ, ಇನ್ನೂ ಬಂದಿಲ್ಲ.
ಸ್ನೇಹಿತರೆ, ಈಗ ನೋಡ್ರಿ ಹಂಗೆ ನಮ್ಮ ಹಳೆಯ ಮಾತುಕತೆ ಯಾವ್ಯಾವ ಅಂತ ಇರ್ತಾವೆ, ನೆನಪಾದವು ಹಂಗೆ ಮಾತಾಡ್ಕೋತ ರೆಡಿ ಆಗಾಕತ್ತಿದ್ವಿ. ಸೀರೆನ ಮತ್ತೆ ತೊಗೊಂಡಿಲ್ಲ ನಿಮ್ಮ ಅವ್ವಾಗ ಹೊಸ ತೊಗೊಂಡಿಲ್ಲ ಅಂತೇಳಿ ಕಮೆಂಟ್ ಹಾಕ್ಬೇಡ್ರಿ. ಈಗ ನಮ್ಮ ಅವ್ವಾಗ ನಾನು ನಿನ್ನೆ ಹಬ್ಬ ಅಂತ ಕೊಟ್ಟಿದ್ದೆ ಅಲ್ರಿ, ಅದು ಹೊಸ ಸೀರೆನ ಕೊಟ್ಟಿದ್ದೆ ನಾನು. ಹಾಗಾಗಿ ಅದನ್ನ ತೊಗೊಂಡು ಅದನ್ನ ಕೊಟ್ಟು ಕಳಿಸಿದ್ದೆ, ಅದನ್ನ ಉಟ್ಕೊಂಡು ಹೋಗು ಅಂತೇಳಿ. ನಮ್ಮ ಅಜ್ಜಿಗಂತ ನೀನು ನೋಡ್ರಿ ತೊಗೊಂಬಂದಿದ್ವಿ. ಪರಿಸ್ಥಿತಿ ನಮ್ಮದು ಹೆಂಗೈತೆ ಅಂತ ನಮಗೆಲ್ಲ ಗೊತ್ತೈತಲ್ರಿ, ಅದ್ರ ತಕ್ಕಂಗೆ ಹೋಗ್ಬೇಕು. ಅವ್ವ ಏನು ಮತ್ತೆ ಬಂದ ಬರ್ತಾಳೆ, ಆದ್ರೆ ಅಮ್ಮ ಬರೋದಿಲ್ಲ ರೀ ಆತು, ಇನ್ನು ಬಂದಾಗ ಮತ್ತೆ ಇನ್ನೇನು ಬರ್ತಾಳೆ ಊರಿಗೆ. ಹಾಗಾಗಿ ಆಕೆಗೆ ಹೊಸದ ಕೊಡ್ಸಿದ್ವಿ. ನಮ್ಮ ಅವ್ವ ಉಡ್ಸಿದ್ದೂ ಹೊಸದ ಗಳಿಗೆನ ಆಕಿ ಮುರಿದ್ಲು ಅವತ್ತು ಹಬ್ಬದ ದಿವಸ. ಆದ್ರೆ ಅವತ್ತು ನೀವು ಕಮೆಂಟ್ ಹಾಕಿದ್ರಿ ನಿಮ್ಮ ಅವ್ವ ಜಳಕ ಮಾಡಿ ಆರತಿ ಮಾಡಲಿಲ್ಲ ದೇವರಿಗೆ ಅಂತೇಳಿ. ಹೌದು, ಅದು ನಾವು ನೀರು ಕಾಯಿಸಿಟ್ಟಿದ್ದು ಜಳಕ ಮಾಡೋದು ಅದು ಏನು ಆತ ಏನೋ ಗೊತ್ತಿಲ್ಲ ಆಕೆಗೆ, ಹಂಗೆ ಬಂದು ಆರತಿ ಮಾಡಿಬಿಟ್ಲು.
ಎಲ್ಲದಕ್ಕೂ ದೇವ್ರ ಇರ್ತಾನೆ ರೀ. ನಾವು ಸ್ವಚ್ಛ ಮನಸ್ಸಿಂದ ನಾವು ಪೂಜೆ ಮಾಡಿರ್ತೀವಿ. ಅವು ಗೊತ್ತಿಲ್ಲ, ಒಂದೊಂದು ಆಕ್ಕಿರ್ತಾವೆ, ಏನು ಉದ್ದೇಶಪೂರ್ವಕ ಎಲ್ಲ ಏನದು ಅಚಾನಕ್ಕಾಗಿ ಆ ಥರ ಒಂದೊಂದು ಮಿಸ್ಟೇಕ್ ಆಕ್ಕಿರ್ತಾವೆ. ಸರಿ, ಮತ್ತೇನೂ ಇಲ್ಲ. ಅದ್ರ ಬಗ್ಗೆ ನಾವು ಮಾತಾಡ್ಸೋ ಮಾ ಊರಿಗೆ ಹೋಗೋದು ಕೊಡೋದು ನನಗೆ ಅದೊಂದು ಭಾಳ ಟೆನ್ಷನ್ ಆಗ್ಬಿಟ್ಟಿತ್ತು. ನಮ್ಮಮ್ಮ ಹೆಂಗೆ ಬಂದಿದ್ಲು ಹಂಗೆ ಊರು ಮುಟ್ಬೇಕಂತೇಳಿ ಅದೇ ಹೆದ್ರಿಕೆ ಇತ್ತು. ಯಾರಿಗಾದ್ರೂ ಅದೇ ಭಯ ಇರ್ತೈತೆ ರೀ. ಯಾಕಂದ್ರೆ ಬಂದಿರ್ತಾರೆ, ಟೈಮ್ ಹೆಂಗೆ ಯಾವಾಗ ಹೆಂಗೆ ಬರುತ್ತಂತ ಹೇಳೋಕ್ಕಾಗಲ್ಲ. ಅದು ದೂರ ದಾರಿ,
ವಯಸ್ಸಾದವರು
ವಯಸ್ಸಾದವ್ರು ಅದ್ರಾಗ ಭಾಳ ವಯಸ್ಸಾದವರು ಸರಿಯಾಗಿ ನಡ್ಯಕ್ಕೆ ಬರೋದಿಲ್ಲ, ಆಪ್ರೇಷನ್ ಆದವರು, ಒಂದು ಕಾಲು ಭಾಳ ತೊಂದರೆ ಐತೆ ಅವ್ರಿಗೆ.
ಎಲ್ಲ ಆಪ್ರೇಷನ್ ಅದಾವ. ಈಗ ಅದ್ರ ಬಸ್ನಾಗ
ಅದ್ರಾಗ ಬಸ್ನ್ಯಾಗಂತೂ ಈ ಫ್ರೀ ಆದಾಗಿಂದ ಎಷ್ಟು ಗದ್ದಲ ಇರ್ತೈತೆ ಅಂತ ನಿಮಗೆಲ್ಲ ಗೊತ್ತೈತಿ. ನಂಗೆ ಅದು ಹೊಟ್ಟೆ ಬೇನೆ ಹತ್ತಿಬಿಟ್ಟಿತ್ತು. ಬರೋದಿನ ಬಂದುಬಿಟ್ಟಾರೆ, ಈಗ ಹೊಳ್ಳಿ ಕಳ್ಸೋದು ಇರುತ್ತಲ್ಲ, ನಂಗೆ ಹೋಗಿ ಹೆಂಗೆ ಸೇಫಾಗಿ ಹೆಂಗೆ ಸೇಫಾಗಿ ಬಂದು ನಂಗೆ ಸೇಫಾಗಿ ಮುಟ್ಟೋರ್ಗೆ ನಂಗೆ ಚಿಂತೆ ಆಗ್ಬಿಟ್ಟಿತ್ತು.
ಟ್ರೈನ್ ಹಚ್ಚಿದ್ರು
ಟ್ರೈನಿಗೆ ಕಳ್ಸೋ ಯೋಚನೆ ಭಾಳ ಇತ್ತು ರೀ ನಮ್ಗೆ. ಟ್ರೈನ್ಗೆ ಅದು ಸೇಫ್ಟಿಯಾಗಿ ಹೋಕ್ಕಾರ ಅಂತೇಳಿ ಜರ್ನಿ ಚಲೋ ಆಗುತ್ತೆ ಖರೆ ರೀ, ಆದ್ರೆ ಅವ್ರಿಗೆ ಅದನ್ನ ಹತ್ತಕ್ಕಾಗೋದಿಲ್ಲ ಟ್ರೈನ್, ಯಾಕಂದ್ರೆ ಮೆಟ್ಲು ಹಂಗಿರೋದಿಲ್ಲ ಅಲ್ರಿ, ಹತ್ತಕ್ಕಾಗಲ್ಲ. ಆಮೇಲೆ ಹತ್ತಿ ಕಳ್ಸಿದ್ರು ಪ್ಲ್ಯಾಟ್ಫಾರ್ಮ್ ಯಾವ ಕಡೆ ಬರ್ತಂತಲೇ ಹೇಳೋಕ್ಕಾಗೋದಿಲ್ಲ. ಅಲ್ಲಿಂದ ಮೆಟ್ಲು ಹೆಂಗಿರ್ತವೆ ಗೊತ್ತೈತಲ್ಲ ರೀ, ಈ ಕಡೆ ನಾವು ಆಟೋ ಅದನ್ನ ಹಿಡಿಬೇಕಂದ್ರೆ ಅಷ್ಟು ಕಷ್ಟ ಆಗತ್ತೆ ಅವ್ರಿಗೆ. ಸಾಧ್ಯನೇ ಇಲ್ಲ ಟ್ರೈನಿಗೆ ಕಳ್ಸೋಂಥ ಇದನ್ನು ಪರಿಸ್ಥಿತಿನೇ ಇರಲಿಲ್ಲ ಅದು.
ಅದಕ್ಕೆ ಬೇಗ ಹೋಗೋದು.
ಹಾಗಾಗಿ ಎಷ್ಟು ಸಾಧ್ಯನೋ ಅಷ್ಟು ಬೇಗ ಕಳ್ಸೋಕೆ ನೋಡಿದೆ. ಹಂಗೆ ನಾಷ್ಟ ಸತಿ ಮಾಡ್ಕೊತ ಕೂಡಲಿಲ್ಲ ಮನ್ಯಾಗ. ನಾಷ್ಟ ನಾ ಮಾಡ್ಕೊತ ಕೂಡ್ಬೇಕು, ಅದಕ್ಕೆ ಹಿಂದೆ ಚಟ್ನಿ ಮಾಡ್ಬೇಕು, ಅದು ಇದು ಅಂದ್ಕೊಂಡು ಮನೆ ಅಂದಮೇಲೆ ತಡ ಆಗೇ ಆಕ್ಕವ್ರಿ. ಮನ್ಯಾಗ ಹಂಗೆ ಮಾತಂತ ಇರ್ತಾವೆ ಹೆಣ್ಮಕ್ಳಿಗೆ, ಮಾತಾಡ್ಕೊತ ತಿನ್ಕೊತ ಕೂತ್ಕೊಂಡ್ವಿ ಅಂದ್ರೆ ಟೈಮ್ ಆಗಿಬಿಡ್ತೈತಿ. ಹಾಗಾಗಿ ಬೇಡ, ಅಲ್ಲೇ ನಾಷ್ಟ ಮಾಡಿ ಕಳ್ಸಿದ್ರಾಯ್ತು. ಒಟ್ಟಿನಲ್ಲಿ ಒಂದು ಹೊತ್ತಿಂದು ಮನೆ ನಾಷ್ಟನ ಹೊರಗಿನ ನಾಷ್ಟನ ರೊಕ್ಕ ನೋಡೋದು ರೊಕ್ಕ ಮುಖ ನೋಡ್ಕೊತ ಕುಂದ್ರಕ್ಕಿಂತ ಅವರು ಆರಾಮಾಗಿ ಊರು ಮುಟ್ಟೋದು ಮುಖ್ಯ ಆಗೈತೆ ನನಗೆ. ಹಾಗಾಗಿ ಚಹಾ ಕಾಫಿ ಅಷ್ಟೇ ಕಾಯಿಸಿ ಎಲ್ಲ ಹೊಂಟೀವಿ ರೀ.
ಬರೋದು ಈಗ ನಾಷ್ಟ ಅಲ್ಲೇ ಮಾಡ್ಬೇಕ್ರಿ. ಎಲ್ಲಿ ಬಸ್ ಅದ? ಅಯ್ಯೋ, ಕಿಟಕಿ ಹಾಕಲ್ಲ ಇಲ್ಲೋಣ, ಹಾಲು ಹಂಗದ
ಹಾಕಿ ಹೋಗು ಹಾಕಿ ಹೋಗು, ರೊಕ್ಕ ಕೊಟ್ಟು ತಗೊಂಡಿದ್ದೆ ತುಂಬ.
ಕುಡ್ದ ಹೋಗುತ್ತದೆ ಇಷ್ಟೊಂದು. ಕೋಲ್ ಕೊಡ್ತೀಯನ? ನಾವು ಕೊಡ್ತೀನಿ ಅಂತ ಮೇಲೆ ಕತ್.
ಮಮ್ಮಿ, ನಾನ ಕೈ ಮಾಡಿ ನಿಲ್ಸಿದೆ.
ಹಾಂ, ಕೈ ಮಾಡಿ ನಿಲ್ಸಿದ್ಯಾಪ್ಪ ನೀನ? ಕೈ ಹಿಡ್ಕೋಬೇಕು, ಕೈ ಹಿಡ್ಕೊ. ಏನಿವ?
ಇದು ಹಾಕಿ ಹೋಗು.
ಒಕ್ಕಿನಿ ಒಕ್ಕಿನಿ, ನಿಲ್ಸಿ ಒಕ್ಕಿನ ಅಲ್ಲ. ಸ್ವಲ್ಪ ತಡ್ರಿ ಅಣ್ಣ, ಬಾಯ್ ಬಿಡ್ರಿ ಬಿಡಣ್ಣ ರೀ. ಹಾಯ್.
ನಮ್ಮ ಅಜ್ಜಿ ನಮ್ಮ ಅಜ್ಜಿ ಇರ್ತಾರಲ್ಲ, ಆ, ನ- ನಮ್ಮ ಅಜ್ಜಿ ಮತ್ತೆ ಆಮೇಲೆ ಅಜ್- ನಮ್ಮ ಅಜ್ಜಿಯವರು
ಹ್ಞೂ. ಮಮ್ಮಿ, ನಿಮ್ಮ ಅಜ್ಜಿಯವ್ರ ಮಮ್ಮಿ.
ಮಮ್ಮಿ.
ಹ್ಞೂ ಹ್ಞೂ.
ನಿಮ್ಮ ಅಪ್ಪರ ಅಜ್ಜಿ, ನಿಮ್ಮ ಅಪ್ಪರ ಮಮ್ಮಿ
ಬಂದಿಲ್ಲ. ಅಪ್ಪರ ಮಮ್ಮಿ ಎಲ್ಲ ಅವ್ರ ಅಜ್ಜಿ ಅಜ್ಜಿ ಬಂದಾರ. ಬೀಳಿಸ್ಬೇಡ ಮನ್ವಿತ. ಇಲ್ಲಿ ನೋಡ್ರಿ, ಕಾಪ್ ಹಿಡ್ಕೊಂಡು ಆಟ ಆಡತ್ತಾರು. ಒಂದು ಅರ್ಧ ಅವರು ಮಮ್ಮಿಯವ್ರು ಹತ್ತು ನಿಮಿಷ ಅಂತೇಳಿ ಒಂದು ತಾಸ ಆತ, ಬಸ್ ಬರಲಿಲ್ಲ ಅಂತ. ಹೋಗಾರಿ ಬರ್ರಿ, ಹೆಸರು ಹೇಳೋದು ಎದಕ್ಕೆ ಬಂದಿರಿ, ಹೆಸರು ಹೇಳೋದು ಎದಕ್ಕೆ ಬಂದಿರಿ.
Not that is not Shankara, that is Manoj.
Manoj, that is Manoj. ಇದನ್ನ ಇದೊಂದು ಫಿಕ್ಸ್ ಮಾಡಿಬಿಟ್ಟನ್ರಿ ಎಲ್ಲರಿಗೂ. ಅವ್ರ ಕಾಮಿಡಿಗೆ ಯಾರು ಶಂಕ್ರು ಹಂಗೆ ಹಿಂಗೆ ಏನಾರ ಅಂತಾರಲ್ಲ ರೀ, that is not Shankru, my papa name is Manoj ಅಂತ ನಿಂತಾನೆ ಮುಂಜಾನೆ. ಓಕೆ, ನಡ್ ನಡ್ಕೊಂತ ಹೋಗ್ಬಿಡ್ರಿ, ಮನೆಗೆ ಹೋಗ್ರಿ, ಅಲ್ಲೇ ಮನೆ ಮುಂದೆ ಆಟ ಆಡ್ರಿ. ಅಪ್ಪಾಜಿ ಹೋರಿ ಸೀದಾ ಒಂದೇ ರೋಡಲ್ಲ, ನೀನು ಹೋಗ್ಬೇಡಿ ನಡ್ಕೊಂತ. ಕೆಂಪಿ ಮಕ ಇಲ್ಲ ಏನಿಲ್ಲ, ಎದ್ದರ ಬಂದಾರ ಇಲ್ಲಿ ಮುಂಜಾನೆ. ಹ್ಞೂ ಮೂ ಭಾಳ ಮನ್ಯಾಗ.
ಹದಿನೆಂಟು ಮಂದಿ ಮೊಮ್ಮಕ್ಕಳದ, ಹದಿನೆಂಟು ಮಂದಿ.
ಹಾಂ, ಅದಕ್ಕೆ ನಿಮ್ಗೆ ರೂಢ ಇದು. ಮಕ್ಳು ಅಂದ್ರೆ ಎಲ್ಲರೂ ಹಂಗೆ ಇಷ್ಟಪಡಂಗಿಲ್ಲ ರೀ. ಮಕ್ಳ ಜೀವಿದ್ರೆ ಬೇರೆ ಇರ್ತಾರ ಅವ್ರು.
ನನಗೆ ಹದಿನೆಂಟು ಮಂದಿ ಹೆಣ್ಣು ಮೊಮ್ಮಕ್ಕಳು, ಗಂಡು ಮೊಮ್ಮಕ್ಕಳು ಎಲ್ಲ ಕೂಡಿ ಹದಿನೆಂಟು ಮಂದಿ ಮೊಮ್ಮಕ್ಕಳು ಅದಾರ ನನಗೆ.
ಹ್ಞೂ ಏನು ಮಾಡ್ತೀರಿ ನೋಡಿ. ಅಜ್ಜಾರ ಏನಂದ್ರೆ, ಅಜ್ಜಾರ ಏನ ಅಂದ್ರಲ್ರಿ, ಹೇಳತ್ತಾರ ನೋಡ್ರಿ ಅವ್ರು. ಏನ ಅಂದ್ರಲ್ರಿ?
ಬಂಗಾರದಂಥವು ಮುತ್ತಂಥವು ಮಕ್ಕಳು ಹಡಿಬೇಕು, ಬಂಗಾರಕ್ಕಿಂತ ಹೆಚ್ಚಿನ ಮಕ್ಕಳು ಅಂತ ಹೇಳಿದೆ.
ಹಾಂ ಹಾಂ ನೋಡ ಹಿಂಗೆ.
ಮತ್ತಲ್ಲ ಇಂಥ ಬಂಗಾರದಂಥ ಮಕ್ಕಳು ಬಂಗಾರ ತೊಗೊಂಡು ಏನು ಮಾಡವ? ಬಂಗಾರ ಸಾಕಷ್ಟು.
ಹಾಂ ಹಾಂ ಬಂಗಾರ ಅಂತ ಬಕ್ಕ ಅಂತ ಹೇಳಿದ್ರೆ ನಮ್ಮ ಮನ್ವಿತ್ ಏನ ಅಂದ್ರೆ ಅಂತ ಹೊಳ್ ಕೇಳಾಕತ್ತಾನ.
ಹಾಂ,
ತಿನ್ನಲ್ರಿ ಮುತ್ತಾರ ಅವ್ರು.
ಇರ್ಲಿ, ಮತ್ತೆ ಅವ್ರು ಸಣ್ಣ ಮಕ್ಕಳಿಗೆ ಅವ್ರಿಗೆ ಏನು ಹೇಳ್ತಾರೆ?
ಹ್ಞೂ ಏ ಮನು, ಮಮ್ಮಿಯಾರು ನಾಷ್ಟ ಮಾಡೋದ್ರಿಲ್ಲ? ನಾಷ್ಟ ಮಾಡ್ಲಿ ಹೋಗ್ಲಿಲ್ಲ ಅಜ್ಜಿಯಾರ?
ನಾನು ಮಾಡ್ ನಾನು ಮಾಡಿಲ್ಲ.
ಇನ್ನೂ ಆಗ ಬಂದ್ರಿ. ಎಲ್ಲಿ ನೋಡ್ರಿ, ಒಬ್ರು ಮುತ್ಯಾರ ಬ್ರೆಡ್ ತಿನ್ನತ್ತಿದ್ರ. ನಮ್ಮ ಕೆಂಪಿಗೆ ಬ್ರೆಡ್ ಬ್ಯಾಡ ಬೇಡ ಅಂದ್ರೆ ಕೊಟ್ರೆ ಒಣದ ತಿನ್ನತ್ತಾನು. ಚಾದ ಬೇಡ, ಚಾ ಕೊಡ್ತೀನಪ್ಪಾಜಿ, ಹಾಲು ಅಂದ್ರೆ ಕುಡಿ. ಎದ್ಕೊಂಡ್ ತಿನ್ಬೇಕು? ಬೇಡ. ಹ್ಞೂ ತಿನ್ರಿ ಹಂಗೆ. ಅವ್ರ ಮಮ್ಮಿ ಹೋಗ್ಯಾಡ್ರಿ ಬಿಟ್ಟು ಬರಾಕ ಬಸ್ ಸ್ಟ್ಯಾಂಡ್ಗೆ, ಅವ್ರ ಅವ್ವರಿಗೆ ಅವ್ರ ಅಜ್ಜಿಯರಿಗೆ. ಮನ್ಯಾಗ ಇಬ್ರು ಅಕ್ಕಾರ ಇಬ್ರು ಅಕ್ಕಾರ ಅಂತೇಳಿ ಇಲ್ಲಿ ಬಿಟ್ಟು ಹೊಂಟ ಹೋಗ್ಯಾರ. ನರದಾಸ್ ಒಳಗೆ ಬರ್ಬೋದ್ರಿ. ನಾವು ಕೆಲಸ ಮಾಡ್ಕೋತ ವ್ಲಾಗ್ ಮಾಡತ್ತೀವಿ.
ಅಂಗಡ್ಯಾಗ ಅದಕ್ಕ ಬಿಡಕ್ ಇದಾಗಲ್ಲ ಅವ್ರನ್ನ ತನುಮನನ್ನ. ಸಂಜಿನೂ ಜಾಸ್ತಿ ಹೊತ್ತು ಬಂದ್ರು ಕಿರಿಕಿರಿ ಕೊಡ್ತಿರ್ತಾನ ಅಂಗಡಿಗೆ ಒಂಬ ಅಂತೇಳಿ ಬಂದಿರ್ತೀವಲ್ಲ, ಬಾಸ್ರಿಗೆ ನಿಲ್ಸಲ್ಲತ್ತ ಕಳ್ಸ್ಬಿಡ್ತಾನ.
ಹೌದು.
ಹಾ, ಮತ್ತೆ ಒಳಗ ಅಂಗಡಿ ಅಲ್ಲಿ ದಮ್ ಮಾಡ್ತಾರ ಅವ್ರು ಎಲ್ಲ.
ಗಿರಾಕಿ ಬಂದಿದ್ದು.
ಹಾ, ಗಿರಾಕಿ ಬಂದಿದ್ವು ಎಲ್ಲ.
ಹ್ಞೂ
ನಂದು ನಿಲ್ಲಂಗಲ್ಲ ಆ ವಾಸನೆಗೆ. ಮತ್ತೆ ಈಗ ಗತ್ತೈತಿ, ಏನ್ ಮಾಡೋದು, ಕುಂದಿಸ್ ಬಂದೆ ಅಲ್ಲೇ ಹೊರಗೆ.
ಹ್ಞೂ ಅಲ್ಲಿ ಕರ್ಕೊಂಬಂದಿದ್ರೆ ಅಕ್ಕಿ ಬರ್ತಿತ್ತು.
ಹಾ, ಅಲ್ಲಿ ಬಸ್ ಹತ್ತುವಾಗ ಅವ್ರ ಮೇಲ್ ಬಿಟ್ಟು ಬರ್ಲೇವ. ಅದ ತನು ಒಂದ್ ಕಡೆ ಇರ್ತೈತಿ, ಮನು ಒಂದ್ ಕಡೆ ಇರಲ್ಲ. ಅದ
ಅಯ್ಯೋ, ಓಡಾಡ.
ಕೂಡ ವಯಸ್ಸು ತಕ್ಕಂಗ ಅದೈತಿ. ಈಗ ನೋಡ್ರಿ ಬಸ್ ಬಂದಿಲ್ಲ. ಮನ್ಯಾಗ ನಾಷ್ಟ ಮಾಡ್ಕೊಂತ ಲೇಟ್ ಆಗುತ್ತಾ, ಬಸ್ ಗದ್ದಲ ಇರ್ತಾವ. ಹಂಗಾಗಿ ಇಲ್ಲೇ ನಾಷ್ಟ ಮಾಡ್ಕೊಂಡು ಬಸ್ ಬಂದಿದ್ರೆ ಆಯ್ತು ಅಂತೇಳಿ ನವನಗರ ಬಸ್ ಸ್ಟ್ಯಾಂಡ್ ಕ್ಯಾಂಟೀನ್ ಬಂದು ಕುಂತೀವ್ರಿ. ಅವರು ಈಗ ತೆಗ್ದಾರ. ಅಲ್ಲಿ ಇನ್ನೂ ಜಾಸ್ತಿ ಅಡುಗೆ ಏನಾರ ರೆಡಿ ಇಲ್ಲ, ಉಪ್ಪಿಟ್ಟು ತಿಳಿ ಐತೆ ಅಂತ. ಹಂಗಾಗಿ ತಿನ್ಕೊಂಡು ತಿನ್ಕೊಂಡು ಬಸ್ ಹತ್ತಿಸ್ಕೊಟ್ರಿ. ನನಗೊಂಥರ ಡಬ್ಬಿ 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 ಹತ್ತಿಬಿಟ್ಟೈತಿ.
ಹ್ಞೂ, ಬಸ್ ಸೀಟ್ ಸಿಗೋ ಮಟನ.
ಸೀಟ್ ಸಿಗೋರ್ಗು ಹೆದರಿಕೆನೇ ಆಗ್ಬಿಡ್ತೈತ್ರಿ. ಯಾಕಂದ್ರೆ ನಮ್ಮಂಥ ಹರಿಯದರ ಹೋಗೋದು ಕಷ್ಟ ಸೀಟ್ ಸಿಗಲ್ಲ ಅಂದ್ರೆ. ಇನ್ನು ಇವ್ರಿಬ್ರು ಹೋಗೋದು ಭಾಳ ಕಷ್ಟ.
ಇನ್ನು ಇವತ್ತು ನಿಂತ್ಕಂತಾರ, ನಿಂತು ಕರ್ಕೊಂಡ್ ತೊಗೊಬೋದು. ಮೊನ್ನೆ ಬಸ್ ಸ್ಟ್ಯಾಂಡ್ನಾಗ ಚಲೋ ಹೊತ್ಕೊಂಡು ಅದು ವಜ್ಜೆ ಒಂದು ಈಗ ಬಡ ಬರ್ಕ ಬಾರ್ಬೆ ನಿಲ್ಲದು ಬಡಾರ್ಬೆ ನಿಲ್ಲದು.
ಹಾಂ
ನೀನು ನಡಿ, ನಾನು ಮ್ಯಾಲ್ಕ ಬರ್ತೀನಿ ನೀನು ಬರೋಣ.
ಈಗ ಬ ಈಗ ಹಂಗೆ ನಡಿ ಅಂತಾಳೆ. ಏನು ಗಾಡಿ ಬರಲಿ ಪಡಿ ಬರಲಿ, ನೋಡ್ಕ್ಯಂತ ಹಿಂದೆ ಮುಂದೆ ನೋಡ್ಕೊಂಬರ್ಬೇಕು ನೋಡು ಅವು ಸೀಟ್ಯಾಗ.
ಹ್ಞೂ ಅದು ಹೆದರಿಕೆ ಬಿಡ್ಬೆ ಬರೋದು.
ಹ್ಞೂ
ಹಾಂ,
ಅದ್ರ ಸನೆ ಊರಾದ್ರೆ ಏನು ಅನ್ಸಲ್ಲ, ಮೂರು ಮೂರು ತಾಸು ಗಟ್ಲೆ ಬರೋದು.
ಹ್ಞೂ
ಅವು ಟೈಮ್ ಹೇಳಕ್ಕೆ ಬರೋಲ್ಲ ಬಿಡುವೆ. ಹಂಗಾಗಿ ಪ ಎಲ್ಲಿ ಹೋಗ್ಬಾರ್ದು ಅಂತಂದರೆ
ಅವ್ರ ಸಂಕಟ ಅವ್ರಿಗೆ,
ಹಾಂ,
ನೀ ಅಲ್ಲೇ ನೋಡಿ, ನೀನು ಯಾರು.
ಎಲ್ಲರೂ ಅವ್ರ ಅವ್ರದ್ದು ಸಂಕಟ. ಇನ್ನೂ ಬಂದಂಗ ಇಲ್ಲ.
ಎಷ್ಟಕ್ಕಾಗಿ ಒಂಬತ್ತಕ್ಕೆ
ಹ್ಞೂ ಹ್ಞೂ ಅದಾವ ಒಂದು ಅರ್ಧ ತಾಸಿಗೆ ಒಂದು ತಾಸಿಗೆ ಒಂದು ಅದಾವು. ಈಗ ಬರ್ಬೋದು, ಈಗ ಏಳಕ್ಕೆ ಒಂದು ಹೋಗೈತೆ ಅಷ್ಟ, ಇನ್ನು ಬರ್ಬೋದು ಈಗ ನೆಕ್ಸ್ಟ್. ಆಡಿ ಮುಂದೆ ಹೋಗಿ ಸೀಟ್ ಅಂತ ಹಿಡಿದು ಕೊಟ್ರಿ. ಹತ್ತಿ ಸಂದಿನಿ ಎಲ್ಲಿ ಕೂತ್ರು ಇವರು? ಹಾಯ್, ಬರ್ಲಾ? ಹುಷಾರಾಗೋರಿ. ಹಾಂ ಹಾಂ ಏನು ಬೇ ಏನ? ಹಾಂ ಹಾಂ ಸರಿ ಬರ್ತೀನಿ. ಆಮೇಲೆ ಅಲ್ಲಿ ಇಳಿಯುವಾಗ ಮೇಲ್ಕ್ ಇಳೀರಿ, ಎಲ್ರು ಇಳಿದಿಂದ ಇಳೀರಿ. ಹಾಂ, ಅವಸರ ಮಾಡಬೇಡ ಅದಕ್ಕೆ. ಹ್ಞೂ ಮುಂದೆ ನಿಲ್ಲಮ್ಮ. ಬಾದಾಮಿ ಬಾದಾಮಿ ಹಂಗತೆ ಅಲ್ಲಿ ಗದ್ದಲ ಆಗ್ಬೋದು. ಅದು ಇಳಿಯುವಾಗ ಮಾತ್ರ ಲಾಸ್ಟ್ಗೆ ಇಳೀರಿ.
ಬಸ್ ಆ ಕಡೆ ಬರಂಗಿಲ್ಲ.
ಕೂಡು, ಏಯ್ ಕುತ್ಕೋ.
ಇಲ್ಲಿ ಇದ್ರಾಗ ಇದು ಹೆಂಗದ ಗೊತ್ತೇಳ, ಬಾದಾಮಿ ರೂಟ್.
ನೀಲಮ್ಮ ಬರ್ತೀನ. ಹಾಂ ಹ್ಞೂ
ಬಾದಾಮಿ ಬಾದಾಮಿ ಸೈಡ್ ಹೋಗ್ತೈತೆ ನೋಡಿ. ಅದು ಬಾದಾಮಿ ಮೇಲೆ ಹೋಗೋದು ಗದಗಿಗೆ.
ಬಸ್ ಹೊಂಟ್ ನೋಡ್ರಿ, ಹೊಂಟೈತೆ ಅದ ಬಸ್ ಹತ್ಸಿದ್ದು. ಪುಣ್ಯ ಸೀಟ್ ಸಿಕ್ಕೋ ಆರಾಮ ಹೊಂಟ್ರ, ಅದೊಂದು ಖುಷಿ ನಂಗೆ. ಅದ ಒಂದು ದೊಡ್ಡ ಟಾಸ್ಕ್ ಆಗ್ಬಿಟ್ಟಿತ್ತು ಅವ್ರದ್ದು. ಊರು ಗದಗ ಇಳಿಯೋರಿಗೆ ನಂಗೆ ಡಬ್ ಡಬ್ನೇ ಇರ್ತೈತಿ. ಯಾಕಂದ್ರೆ ಅಮ್ಮನ ಕಾಲು ಭಾಳ ಕಷ್ಟ ರೀ ಹತ್ತೋದು ಇಳಿಯೋದು. ನನ್ನ ಮೇಲೆ ಇದಕ್ಕೂ ಪ್ರೀತಿ ಬಂದಾಡಕ್ಕೆ ಅಷ್ಟೆಲ್ಲ ತಪ್ಕೊಂಡು. ಹ್ಞೂ ಎಷ್ಟಂದ್ರಿ? ಹತ್ತು ರೂಪಾಯಿ ಎರಡು ಕೊಡ್ರಿ. ಸ್ನೇಹಿತರೆ, ಅಲ್ಲಿಂದ ಹತ್ತು ನಿಮಿಷ ಕಾದ್ರಿ ನಾನು. ಆ ಟಮ್ ಟಮ್ ಬೇಗ ಸಿಗಲೇ ಇಲ್ಲ ನಂಗೆ ಮನೆಗೆ ಹೋಗೋಕೆ. ಹತ್ತು ನಿಮಿಷ ಕಾಯೋಕ್ಕಿಂತ ಹಂಗೆ ನಡ್ಕೋತ ನಡ್ಕೋತ ಒಂದು ಸ್ವಲ್ಪ ಅರ್ಧ ದಾರಿ ಬಂದೇ ಬಿಟ್ಟೆ ನಾನು ಬಸ್ ಸ್ಟ್ಯಾಂಡಿಂದ ವಾಪಸ್. ಮತ್ತು ನಡುವೆ ಆಟೋ ಸಿಕ್ತು, ಅಲ್ಲಿಂದ ಹತ್ಕೊಂಡು ಅಂಗಡಿ ಕಡೆ ಹೊಂಟೀನಿ ರೀ. ತನು ಚ ತನು ಒಂದು ಚಾಕ್ಲೇಟ್ ಅಂದಿದ್ರು, ತೊಗೊಂಡು ಹೊಂಟಿದ್ದೆ. ಏನಪ್ಪ ಅಂದ್ರೆ ಏನು ಬೇಜಾರು ಮಾಡಿದ್ರಂದ್ರೆ ಒಂಥರ ಒಂದು ಮನ್ಸಿಗೆ ಭಾಳ ಹರ್ಟ್ ಆದಂಗೆ ಆತು ರೀ, ನೋವು ಆದಂಗೆ ಆಯ್ತು ನಮಗಂತ ನಮ್ಮ ಅವ್ವ ಮಾಡಿದ್ದಕ್ಕೆ. ಯಾಕಂದ್ರೆ ನಾಳೆ ಬೆಳಗರತ್ಲೆ ನೂಲು ಹುಣ್ಣಿಮೆ ಇತ್ತು, ಯಜಮಾನ್ರಿಗೆ ರಾಖಿ ಕಟ್ತಾಳಂತ ಅಂದ್ಕೊಂಡಿದ್ದೆ ನಾನು.
ಸೋಮವಾರ ಅಲ್ರಿ ಹುಣ್ಣಿಮೆ ಅದು ಇದ್ದು, ನಾಳೆ ಹುಣ್ಣಿಮೆ ಐತಿ, ಇದು ರಾಖಿ ಕಟ್ಟಿ ಹೋಗ್ತಾರೆ ಅಂತ ನಾವು ಏನೇನೋ ಬೇರೆ ಮತ್ತು ಮುಂದೆ ಇದ್ದಿದ್ರೆ ರಾಖಿ ಕಟ್ಟಿದ್ರೆ ಮತ್ತು ಬೇರೆ ಬೇರೆ ಪ್ಲ್ಯಾನ್ಸ್ ಇದ್ದವು ನಾವು. ಆ ಥರ ನಾವು ಅಂದ್ಕೊಂಡಿದ್ವಿ ಹೇಗೂ ಬಂದಾಳ ಅಂಥೇಳಿ. ಅದು ಅಚಾನಕ್ಕಾಗಿ ನಿಲ್ಲಿಲ್ಲ ಅವರು, ನಾವು ಹೋಗ್ತೀವಿ ಹೋಗ್ತೀವಿ ಅಂತ ನಿಂತ ಬಿಟ್ಟರು. ಹಂಗಾಗಿ ಬೇಜಾರಾತು. ಆಕಿಗೆ ಅದು ಗೊತ್ತಿತ್ತು ನಾಳೆನೇ ಹುಣ್ಣಿಮೆ ಅಂತೇಳಿ, ಯಾಕೆ ಗೊತ್ತಿಲ್ಲ, ಅದ್ರ ಬಗ್ಗೆನೇ ಮಾತಾಡಿದ್ವಿ ನಾವು. ಆದರೂ ಅದು ಯಾಕೆ ಗೊತ್ತಿಲ್ಲ ಆಗಲಿಲ್ಲೇನ್ರ ಅವ್ರಿಗೆ ಗೊತ್ತಿಲ್ಲ, ಯಾರ ಮನ್ಸ್ನಾಗ ಏನು ಇರ್ತೈತೆ ಅಂತ ತಿಳ್ಕೊಳಕ್ ಆಗೋದಿಲ್ಲ. ಎಂಥವ್ರು ಆಗಲಿ, ಮನೆಯವ್ರು ಆಗಲಿ, ಹೊರಗಿನವ್ರು ಆಗಲಿ. ಆದ್ರೆ ಏನೋ ದೂರ ಅಲ್ಲ ಎಲ್ಲರೂ ನಾಲ್ಕೈದು ದಿನ ದೂರ ಐತಪ್ಪ ಅನ್ನೋಂಗಿಲ್ಲ ಏನಿಲ್ಲ. ಬೆಳಗರಲ್ಲೇ ಇತ್ತು ನೂಲು ಹುಣ್ಣಿಮೆ ಕಟ್ಟಿ ಹೋಗ್ತಾರೆ ಅಂತೇಳಿ ಆ ಥರ ಹೋಪ್ಸ್ ಭಾಳ ಇಟ್ಕೊಂಡಿದ್ದೆ. ಒಂಥರ ಡಿಸಪಾಯಿಂಟ್ ಆಗ್ಬಿಡ್ತು, ಭಾಳ ಬೇಜಾರಾಯ್ತು. ಯಜಮಾನ್ರು ನಾಳೆ ರಾಖಿ ಹಬ್ಬ ಐತೆ ಹೋದ್ಲಲ್ಲ ನಿಮ್ಮವ್ವ ಅಂತಂದ್ಲು. ಅಂದು ಏನು ಮಾಡೋಕ್ಕಾಗಲ್ಲ ರೀ ಹೋದವ್ರಿಗೆ. ನಮ್ಮ ನಮ್ಮ ಹಣೆಬರಹದಾಗ ಇಲ್ಲ ಬಿಡೋದೆಲ್ಲ ರಾಖಿ ಗೀಕಿ ಕಟ್ಟಿಸ್ಕೊಳ ಅಂತೇಳಿ ಅವರ ಒಂಥರ ಬೇಜಾರು ಮಾಡಿಕೊಂಡು ಸುಮ್ಮನಾದ್ರು. ನಂಗೆ ಅದು ಭಾಳ ನೋವು ಅನ್ಸಿ ಮನ್ಸಿಗೆ ಭಾಳ ನೋವಾಯಿತು. ದೂರ ಇದ್ದಿದ್ರೆ ಸರಿಯಪ್ಪ ಹೋಗ್ವಲ್ರಕ್ಕ, ಒಂದು ಅವತ್ತೊಂದು ಒಂದು ದಿನ ಕಳೆದು ಬಿಟ್ಟಿದ್ರೆ ಬೆಳಿಗ್ಗೆ ರಾತ್ರಿ ಹುಣ್ಣಿಮೆ ಇತ್ತು. ಅಂದರೆ ನಮ್ಮವ್ವ ಮೊದಲೆಲ್ಲ ಒಂದು ಒಂದು ವರ್ಷ ಕಟ್ಟಿದ್ಲು ರೀ ನಮ್ಮ ಯಜಮಾನ್ರಿಗೆ ನೂಲು ಹುಣ್ಣಿಮ್ಯಾಗ. ಹಿಂಗೆ ಬಂದಿದ್ಲು, ಮುಂದಿದ್ದಾಗ ಬಂದಿದ್ಲು ಕಟ್ಟಿ ಆ ಥರ ಅಂದ್ಕೊಂಡಿದ್ದು ರೀ. ಅದೇ ಗೊತ್ತಾಗಲಿಲ್ಲ ಏನಾಯಿತು. ಒಂಥರ ಏನು ಏನು ಹೇಳ್ಬೇಕಂತಲೇ ಗೊತ್ತಾಗವಲ್ದು ರೀ ಭಾಳ. ನಾವು ಏನೋ ಅನ್ಕೋತೀವಿ, ಅದು ಇನ್ನೇನೋ ಆಗ್ಬಿಡ್ತೈತಿ. ಯಾಕೆ ನಮ್ಗೆ ಈ ಥರ ಆಗುತ್ತೆ ಗೊತ್ತಿಲ್ಲ. ಒಂಥರ ಹುಡುಕೊಂಡು ಬರ್ತಾವೆ ಅಂತಾರಲ್ಲ, ಆ ಥರ ನೋವು, ಆ ಥರ ಹುಡುಕೊಂಬಂದ್ರಗತೆ ಆಯ್ತು. ಇದೊಂದು ಮನ್ಸಿಗೆ ಬೇಜಾರು. ಈಗ ನೋಡಿರಿ ಅಲ್ಲಿಂದ ಮನೆಗೆ ಬಂದೆ. ಮನೆಗೆ ಬಂದು ನಿನ್ನೆ ಹೋಗಿದ್ವಲ್ಲ ರೀ, ಅಲ್ಲಿ ಬ ಅಜ್ಜಿಗೆ ಶಾ ಸೀರೆ ತರಕ್ಕೆ ಬರುವ ಡ್ರ್ಯಾಗನ್ ಫ್ರೂಟ್ಸ್ ತೊಗೊಂಬಂದಿದ್ವಿ. ಬಂದು ಕೂಡಲೇ ಹೆಚ್ಚಿಕೊಡು ಅಂತಂದು ಹಠ ಮಾಡಕತ್ತಿದ್ರು ತನುಮನು. ಹೆಚ್ಚಿಕೊಟ್ಟೆ, ಭಾರಿ ಟೇಸ್ಟ್ ಅಂಡ್ ಟೇಸ್ಟ್ ಇತ್ತು, ಸಖತ್ತಾಗಿತ್ತು.